ಬೆಂಕಿ ಮಳೆಗೆ ಬಂದ ಮೇಲೆ ಹೂವು.
ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ನಮ್ಮೆಲ್ಲರ ಪ್ರೀತಿಯ ಅಪ್ಪು. ಅವರು ಇಲ್ಲ ಅನ್ನೋ ನೋವು ಇವತ್ತಿಗೂ ಕಾಡ್ತಿದೆ. ಆ ನೋವನ್ನು ಯಾವೊಬ್ಬ ಅಭಿಮಾನಿಯೂ ಸಹಿಸಿಕೊಳ್ಳಲಾರ. ಡಾಕ್ಟರ್ ರಾಜ್‌ಕುಮಾರ್ ಕುಟುಂಬದಲ್ಲಿ ಅಪ್ಪು ಅವರ ಮರಣ ನಿಜಕ್ಕೂ ಕಣ್ಣೀರು ತರಿಸುವ ದುರ್ಘಟನೆ. ಆ ನೋವನ್ನು ಭರಿಸೋಕೆ ಇಂದಿಗೂ ಕೂಡ ಎಲ್ಲರೂ ಕಷ್ಟಪಡ್ತಿದ್ದಾರೆ. ಹೀಗಿರುವಾಗ ದೊಡ್ಡ ಮನೆಯಲ್ಲಿ ಮತ್ತೊಂದು ಸೂತಕದ ವಾತಾವರಣ. ಆ ಮನೆಯ ಮತ್ತೊಂದು ಹಿರಿ ಜೀವ ಎಲ್ಲರನ್ನೂ ಅಗಲಿದೆ. ಈ ಸುದ್ದಿ ಇಡೀ ಗಾಜನೂರಿಗೆ ಬರಸಿಡಿಲು ಬಡಿದಂತಾಗಿದೆ. ಅಪ್ಪು ಐವತ್ತು ವರ್ಷ ಆಯ್ತ ಕಂದ ಅಂತ ಇತ್ತೀಚೆಗೆ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಆ ಮುಗ್ಧ ಜೀವ ಇನ್ನಿಲ್ಲ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ಸಹೋದರಿ. ಬೇಸರದ ವಿಚಾರ ಏನಂದ್ರೆ, ಅವರು ಬದುಕಿರೋವರೆಗೂ ಅಪ್ಪು ಬಾರದ ಲೋಕಕ್ಕೆ ಹೋಗಿದ್ದಾರೆ ಅನ್ನೋದು ಗೊತ್ತೇ ಇಲ್ಲ. ಆ ಮುಗ್ಧ ಹಿರಿ ಜೀವ ನಾನು ಸಾಯೋದ್ರೊಳಗಡೆ ಬಂದು ಹೋಗು ನನ್ನ ಕಂದ ಅಂತ ತನ್ನ ಕೊನೆಯ ದಿನವರೆಗೂ ಶಬರಿ ಕಾದಂತೆ ಕಾದಿತ್ತು. ಅಪ್ಪು ಹಾದಿಯನ್ನೇ ಕಾದಿದ್ದ ನಾಗಮ್ಮ ಇಂದು ಅಪ್ಪು ಹಾದಿಯನ್ನು ಹಿಡಿದಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಕುಟುಂಬ ಎಂದರೆ ಕೇವಲ ಸಿನಿ ಕುಟುಂಬವಲ್ಲ, ಅದು ಒಂದು ಸಾಂಸ್ಕೃತಿಕ ಪಾಠಶಾಲೆ. ಅಲ್ಲಿ ಬೆಳೆದ ಪ್ರತಿಯೊಬ್ಬರ ಕುಟುಂಬದ ಮೌಲ್ಯಗಳ ತಿರುವಿನಲ್ಲಿ ಹೆಜ್ಜೆ ಹಾಕಿದ್ದಾರೆ. ಆ ಮನೆಯ ತಂಗಿಯಾಗಿ ನಾಗಮ್ಮ ಅವರ ಬದುಕಿದ ಜೀವ. ಅವರು ಸಹ ಎದೆ ತುಂಬಾ ಪ್ರೀತಿಯನ್ನು ಇಟ್ಟುಕೊಂಡವರು. ಅವರು ಸದಾ ಮನೆತನದ ಹೆಸರು ಕೆಡಿಸದೆ ಪ್ರೀತಿ, ಶಾಂತಿ ಮತ್ತು ನಿಷ್ಠೆಯ ಸಂಕೇತವಾಗಿದ್ದವರು. ನಾಗಮ್ಮ ಅವರ ಕೊನೆಯ ದಿನದವರೆಗೂ ಅಪ್ಪು ಅವರನ್ನು ನೆನೆಸುತ್ತಲೇ ಬದುಕಿದವರು. ಮನೆ ಸದಸ್ಯರ ಪ್ರಕಾರ ಅವರು ಕೆಲವು ದಿನಗಳಿಗೊಮ್ಮೆ ಪುನೀತ್ ಬಗ್ಗೆ ಮಾತನಾಡುತ್ತಿದ್ದವರು. ಅಪ್ಪು ಒಂದಿನ ಬರ್ತಾನೆ, ನನ್ನ ನೋಡ್ತಾನೆ, ತಬ್ಬಿ ಮುದ್ದಾಡ್ತಾನೆ ಅನ್ನೋ ನಂಬಿಕೆಯ ಛಾಯೆ ಇತ್ತು. ಅದಕ್ಕೋಸ್ಕರನೇ ಅಪ್ಪುವಿನ ಜಪಿಸುತ್ತಲೇ ತನ್ನ ಕೊನೆ ದಿನದವರೆಗೂ ಬದುಕಿದ್ರು. ಎಲ್ಲರ ಪ್ರೀತಿಯ ಅಪ್ಪು ರಾಜ್ ಕುಟುಂಬದ ಸದಸ್ಯ ಮಾತ್ರ ಅಲ್ಲ, ಎಲ್ಲರ ಹೆಮ್ಮೆಯ ಕಂದ. ಅಪ್ಪು ಅಂದ್ರೆ ಅದೊಂದು ಭಾವನೆ. ಆ ಭಾವನೆಗಾಗಿ ಕಾದಿದ್ದವರು ನಾಗಮ್ಮ. ಅಪ್ಪು ಪಾಲಿಗೆ ಅವರು ಅತ್ತೆ ಅಂತಲ್ಲ, ಅಕ್ಕನಂತಿದ್ರು. ಇಡೀ ದೇಶಕ್ಕೆ ಅಪ್ಪು ಇಲ್ಲ ಅನ್ನೋದು ಗೊತ್ತಿದ್ರು ನಾಗಮ್ಮನಿಗೆ ಮಾತ್ರ ತಿಳಿಸಲೇ ಇಲ್ಲ. ಯಾಕೆ ಗೊತ್ತಾ? ಆ ಹಿರಿ ಜೀವಕ್ಕೆ ಅಪ್ಪು ಅಂದ್ರೆ ಜೀವ, ಅಪ್ಪು ಅಂದ್ರೆ ಪ್ರೀತಿ ಅಂತ. ಅಪ್ಪುನೇ ಇಲ್ಲ ಅಂದ್ರೆ ಆ ಜೀವ ಹೇಗೆ ಒದ್ದಾಡುತ್ತೋ ಏನೋ ಅಂತ. ಅದಕ್ಕೋಸ್ಕರ ರಾಜ್‌ಕುಮಾರ್ ಅವರ ಇಡೀ ಕುಟುಂಬ ಈ ಒಂದು ಸತ್ಯವನ್ನು ನಾಗಮ್ಮನಿಂದ ಮುಚ್ಚಿಟ್ಟಿದ್ರು. ಯಾವುದೇ ನ್ಯೂಸ್ ಚಾನೆಲ್ ಮಾಹಿತಿ ತೋರಿಸದಂತೆ ನೋಡಿಕೊಂಡಿದ್ರು. ಇವತ್ತು ನಾಗಮ್ಮ ಅವರು ಇಲ್ಲ, ಆದರೆ ಅವರು ಬಿಟ್ಟು ಹೋಗಿರೋ ಭಾವನೆಗಳಿವೆ. ಒಬ್ಬ ಅಕ್ಕ ತಮ್ಮನ ಮೇಲೆ ಇಟ್ಟುಕೊಂಡಿದ್ದ ನಂಬಿಕೆ ಎಂಥದ್ದು, ಸಾಯೋವರೆಗೂ ಆ ನಂಬಿಕೆ ಎಷ್ಟು ಪರಿಶುದ್ಧವಾಗಿತ್ತು ಅನ್ನೋದಕ್ಕೆ ಇವರೇ ಸಾಕ್ಷಿ. ಅವರು ಅಪ್ಪುವನ್ನು ನಂಬಿದ ರೀತಿಯೇ ಪ್ರೀತಿಯ ಅಂತಿಮ ರೂಪ. ಇಂಥ ಪ್ರೀತಿ ತುಂಬಿದ ಮಹಾತಾಯಿಗೆ ಭಾವಪೂರ್ಣ ಶ್ರದ್ಧಾಂಜಲಿ.